ಸ್ವಾಮೀಜಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಸ್ವಾಮೀಜಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸ್ವಾಮೀಜಿಯ ಪಾದ ಸ್ಪರ್ಶದಿಂದ ನಮ್ಮ ಶಾಲೆ, ಆಚಾರ್ಯ ಪಾಠಶಾಲೆ ಪಾವನವಾಗಿದೆ. ಸ್ವಾಮೀಜಿಯ ಆಶೀರ್ವಾದ ನಮಗೆಲ್ಲರಿಗೂ ಬೇಕು. ಸ್ವಾಮೀಜಿ, ಇಲ್ಲಿ ಸಾವಿರ ಮಕ್ಕಳು ಓದ್ತಾ ಇದ್ದಾರೆ. ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಎಂಟು ಸಾವಿರ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಿಮ್ಮ ಆಶೀರ್ವಾದನ ಬೇಕು. ಇಲ್ಲಿ ಮೊದಲೇ ಇಪ್ಪತ್ತಾರು ವರ್ಷಗಳಾಗಿದೆ. ಮೊದಲು ವರ್ಷದಿಂದಲೇ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಬರ್ತಾ ಇದೆ. ಮೆರಿಟೋರಿಯಸ್ ಸ್ಟೂಡೆಂಟ್ಸು ಜಾಸ್ತಿ ಆಗಿದ್ದಾರೆ. ಅಂಥವರಿಗೆ ನಿಮ್ಮ ಆಶೀರ್ವಾದ ಮಾಡಿ ಉನ್ನತ ಪ್ರಜೆಗಳಾಗಬೇಕು. ಈ ದೇ- ಈ ಆಚಾರ್ಯ ಪಾಠಶಾಲೆಯಿಂದ ಬಂದ ಎಲ್ಲ ಮಕ್ಕಳಿಗೂ ಒಳ್ಳೇದಾಗಬೇಕು ಅಂತ ಪ್ರಾರ್ಥಿಸುತ್ತಾ ತಮ್ಮ ಮಾತು ಮುಗಿಸ್ತೇನೆ. ಶರಣು.
ಅದರ ಜೊತೆಗೆ ಶಿವ ಪಂಚಾಕ್ಷರ ನಕ್ಷತ್ರಮಾಲ ಹಾಗೂ ಲಕ್ಷ್ಮೀ ನರಸಿಂಹ ಕರುಣಾರಸ ಸ್ತೋತ್ರ, ಇದು ಮೂರನ್ನು ನಾವಿವಾಗ ಪಾರಾಯಣ ಮಾಡಿದ್ದೇವೆ. ಈ ಸ್ತೋತ್ರವನ್ನು ನಾವು ಯಾತಕ್ಕೆ ಪಾರಾಯಣ ಮಾಡಬೇಕು, ಇದನ್ನು ನಾವು ತಿಳ್ಕೊಳ್ಬೇಕು. ಹೇಗೆ ನಾವು ತಿಳ್ಕೊಳ್ಳೋದು? ಅದಕ್ಕೆ ಈ ಸ್ತೋತ್ರದಲ್ಲೇ ನಮಗೆ ಉಪಾಯವನ್ನು ತೋರಿಸಿದ್ದಾರೆ ಶ್ರೀ ಶಂಕರಾಚಾರ್ಯರು. ನಾನೊಂದು ಎರಡು ಮಾತ್ರ ಉದಾಹರಣೆ ಕೊಡ್ತೇನೆ. ಅದಾದ ಮೇಲೆ ನೀವು ಮುಂದಿನ ದಿನಗಳಲ್ಲಿ ಅಧ್ಯಾಪಕರಿಂದ ಅದನ್ನು ತಿಳ್ಕೊಳ್ಬೇಕು ಅಥವಾ ಬಲ್ಲವರಿಂದ ಕೇಳಿ ತಿಳ್ಕೊಳ್ಬೇಕು. ಈಗ ನಾವು ಲಕ್ಷ್ಮೀ ನರಸಿಂಹ ಕರುಣಾರಸ ಸ್ತೋತ್ರ ಅಥವಾ ಕರು ಕರಾವಲಂಬನ ಸ್ತೋತ್ರವನ್ನು ಹೇಳಿದೆವು. ಇದರ ಹಿನ್ನೆಲೆ ಏನಿದೆ ಅಂತ ನಾವು ನೋಡಿದರೆ ಆಗ ಸ್ತೋತ್ರ ಯಾಕೆ ಹೇಳಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಪ್ರಹ್ಲಾದನ ಹೆಸರೆಲ್ಲ ನೀವು ಕೇಳಿದ್ದೀರಲ್ವಾ? ಪ್ರಹ್ಲಾದನ ಹೆಸರು ಕೇಳಿದ್ದೀರಾ? ಹಾ, ಪ್ರಹ್ಲಾದ ಹಿರಣ್ಯಕಶಿಪುವಿನ ಮಗ. ಹಿರಣ್ಯಕಶಿಪು ಅತ್ಯಂತ ಕ್ರೂರಿಯಾದಂಥ ಒಬ್ಬ ರಾಕ್ಷಸ. ಅವನ ಒಂದು ಹಿಂಸೆ, ಕ್ರೌರ್ಯ ಅದು ಎಷ್ಟು ಅಂತಂದ್ರೆ ತನ್ನ ಮಗನನ್ನೇ ಘೋರ ಶಿಕ್ಷೆಗೆ ಒಳಪಡಿಸಿದ. ಸದಾ ರಾಮಮಾನಂದ ನಿಶ್ಯಂದ ಕಂದಂ ಪಿಬಂತಂ ನಮಂತಂ ಸುದಂತಂ ಹಸಂತಂ ಹನುಮಂತಮಂತರ್ಭಜೇತಂ ನಿತಾಂತಂ.
ಹರಲೀಲಾವತಾರಾಯ ಶಂಕರಾಯ ವರೋಜಸೆ ಕೈವಲ್ಯ ಕರುಣಾಕಲ್ಪತರವೇ ಗುರವೇ ನಮಃ. ಅದರ ಬದಲು ನಾರಾಯಣ ಅಂತ ಹೇಳಬಾರದು ಅಂತ. ತಪ್ಪು ಮಾಡಿದರೆ ಶಿಕ್ಷೆ ಕೊಡೋದೊಂದು ಬೇರೆ ವಿಷಯ. ನಾರಾಯಣ ಅಂತ ನೀನು ಹೇಳಬಾರದು, ಅದು ನನಗಿಷ್ಟವಿಲ್ಲ, ನನ್ನ ಶತ್ರು ಅವನು. ಆದರೆ ಪ್ರಹ್ಲಾದ ಕೇಳಲಿಲ್ಲ, ನಾರಾಯಣ ಅಂತ ಹೇಳ್ತಾನೆ ಬಂದ. ಕೊನೆಗೂ ಕೂಡ ಸಿಟ್ಟುಗೊಂಡಂತಹ ಹಿರಣ್ಯಕಶಿಪು ನಿನ್ನ ನಾರಾಯಣ ಎಲ್ಲಿದ್ದಾನೆ ತೋರಿಸು ಅಂತ ಕೇಳ್ತಾನೆ. ಆಗ ಪ್ರಹ್ಲಾದ ನಾರಾಯಣ ಎಲ್ಲೆಲ್ಲೂ ಇದ್ದಾನೆ ಅಂತ ಹೇಳ್ತಾನೆ. ಹಿರಣ್ಯಕಶಿಪು ಇಲ್ಲಿದ್ದಾನ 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 ಅಂತೆಲ್ಲ ಕೇಳ್ತಾ ಕೇಳ್ತಾ ಬರ್ತಾನೆ. ಕೊನೆಗೆ ಅಲ್ಲೇ ಸಭಾಭವನದಲ್ಲಿದ್ದ ಒಂದು ಕಂಬ, ಆ ಕಂಬವನ್ನು ತೋರಿಸಿ ಇಲ್ಲಿದ್ದಾನ ನಾರಾಯಣ ಅಂತ ಕೇಳ್ತಾನೆ. ಆಗ ಪ್ರಹ್ಲಾದ ಹೌದು ಅಲ್ಲೂ ಇದ್ದಾನೆ ಅಂತ ಹೇಳ್ತಾರೆ. ಆಗ ತನ್ನ ಖಡ್ಗವನ್ನ ಎತ್ತಿ ಆ ಕಂಬಕ್ಕೆ ಏಟು ಕೊಡ್ತಾನೆ ಹಿರಣ್ಯಕಶಿಪು. ಆಗ ನರಸಿಂಹನ ಅವತಾರ ಮಾಡ್ತಾನೆ ಪರಮಾತ್ಮ. ಅಂದ್ರೆ ತಲೆ ಕುತ್ತಿಗೆ ಮೇಲೆ ಸಿಂಹ, ಅದರ ಕೆಳಗೆ ಮನುಷ್ಯನಾಕೃತಿ, ಭಯಂಕರವಾದ ರೂಪ. ಆ ಹಿರಣ್ಯಕಶಿಪು ಕೂಡ ಈವರೆಗೂ ಅಂಥ ರೂಪ ನೋಡಲಿಲ್ಲ, ಇನ್ನು ಪ್ರಹ್ಲಾದ ನೋಡೋದಲ್ಲಿ ಬಂತು ಅಂಥ ಭಯಂಕರ ರೂಪ. ಅಷ್ಟು ಮಾತ್ರ ಅಲ್ಲ, ಕೆಲವೇ ಕ್ಷಣಗಳಲ್ಲಿ ಆ ಹಿರಣ್ಯಕಶಿಪುವಿನ ಹೃದಯವನ್ನು ಬಗೆದು ಹೊಟ್ಟೆಯನ್ನು ಸೀಳಿ ಅವನ ಕರುಳು ಅದನ್ನೆಲ್ಲ ಹಾರವಾಗಿ ಹಾಕೊಂಡ, ಆ ರಕ್ತವನ್ನೆಲ್ಲ ಕುಡಿದ, ತನ್ನ ತೊಡೆಯ ಮೇಲೆ ಅವನನ್ನು ಇಟ್ಟು ಹಿರಣ್ಯಕಶಿಪುವನ್ನು ನರಸಿಂಹ ಅವನನ್ನು ಸಂಹಾರ ಮಾಡಿದ. ಮತ್ತು ಎಲ್ಲ ದೇವತೆಗಳು ಕೂಡ ಸೇರಿದ್ದರು ಇದನ್ನು ನೋಡೋದಕ್ಕೆ, ಈ ದೃಶ್ಯವನ್ನು ನೋಡೋದಕ್ಕೆ. ಆ ಲಕ್ಷ್ಮೀ ನರಸಿಂಹನ ಒಂದು ಉಗ್ರಾವತಾರವನ್ನು ನೋಡಿ ಆ ಕರುಳು ಬಗೆದಿದ್ದು, ಕೈಯ ಉಗುರುಗಳ ಮಧ್ಯೆ ಹಲ್ಲಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಮಾಂಸದ ತುಂಡು ಸಿಕ್ಕೊಂಡಿದ್ದು, ಮೈಯೆಲ್ಲ ರಕ್ತ, ಕಣ್ಣು ವಿಪರೀತ ಕೆಂಪಾಗಿದೆ ಸಿಟ್ಟಿನಲ್ಲಿ. ಇದನ್ನು ನೋಡಿದ ದೇವತೆಗಳು ಬಹಳ ಆತಂಕಕ್ಕೆ ಒಳಗಾದರು. ಈ ಸಿಟ್ಟನ್ನು ಒಂದು ವೇಳೆ ನಾವೀಗ ಕಡಿಮೆ ಮಾಡದೇ ಹೋದರೆ ಈ ನರಸಿಂಹ ಮೂರು ಲೋಕವನ್ನೇ ಸುಟ್ಟು ಬಿಟ್ರೆ ಹಿರಣ್ಯಕಶಿಪಂತೂ ಸತ್ತು ಹೋದ, ಈಗ ನಾವು ಕೂಡ ಸಾಯುವಂಥ ಪ್ರಸಂಗ ಬರುತ್ತೆ. ಅದಕ್ಕಾಗಿ ಹೇಗಾದರೂ ಮಾಡಿ ನರಸಿಂಹನ ಸಿಟ್ಟನ್ನು ಕಡಿಮೆ ಮಾಡಬೇಕು ಅಂತ ಹೇಳಿ ಬಹಳ ಯೋಚನೆ ಮಾಡಿದರು. ಆದರೆ ಯಾರಿಗೂ ಧೈರ್ಯವೇ ಸಾಕಾಗಲಿಲ್ಲ, ಎಲ್ಲ ಭಯಪಟ್ಟಿದ್ದಾರೆ. ನರಸಿಂಹನ ಹತ್ರಕ್ಕೆ ಹೋಗೋದಕ್ಕೂ ಭಯ, ಅವನನ್ನು ನೋಡೋದಕ್ಕೂ ಭಯ.
ಈ ಎಲ್ಲ ದೇವತೆಗಳ ಪೈಕಿ ಬ್ರಹ್ಮ, ನೀವೆಲ್ಲ ಕೇಳಿರ್ತೀರ ಈ ಬ್ರಹ್ಮನ ಹೆಸರು. ಅವ ಏನ್ ಮಾಡಿದ, ಆ ಕಡೆ ಈ ಕಡೆ ನೋಡಿದ, ಪಕ್ಕದಲ್ಲಿ ಲಕ್ಷ್ಮಿ ನಿಂತಿದ್ಳು, ಮಹಾವಿಷ್ಣುವಿನ ಪತ್ನಿ. ಆ ನರಸಿಂಹನ ಹತ್ರಕ್ಕೆ ಈಗ ಲಕ್ಷ್ಮಿಯನ್ನು ಕಳಿಸಿದರೆ ಆಗ ಸ್ವಲ್ಪ ಲಕ್ಷ ನರಸಿಂಹ ಸಿಟ್ಟನ್ನು ಕಡಿಮೆ ಮಾಡಬಹುದು ಅಂತ ತಿಳ್ಕೊಂಡು ಆ ಲಕ್ಷ್ಮಿ ಹತ್ರಕ್ಕೆ ಹೋದರೆ ಲಕ್ಷ್ಮಿ ನರಸಿಂಹನನ್ನು ನೋಡೋದಕ್ಕೆ ಇಷ್ಟಪಡಲಿಲ್ಲ, ವಿರುದ್ಧ ದಿಕ್ಕಿನಲ್ಲಿ ನೋಡ್ಲಿಕ್ಕೆ ಶುರು ಮಾಡಿದರು. ಯಾಕೆ ಅಂದ್ರೆ ನನಗೂ ನೋಡೋದಕ್ಕೆ ಭಯ ಅಂದ್ಬಿಟ್ಲು ಲಕ್ಷ್ಮಿ. ವಾಸ್ತವಿಕವಾಗಿಯೂ ನರಸಿಂಹ ಲಕ್ಷ್ಮಿಯ ಗಂಡ, ಆದರೆ ಇಂಥ ಭಯಂಕರವಾದ ರೂಪವನ್ನ ಮತ್ತು ಆ ಕೃತ್ಯ ಅಲ್ಲಿ ಮಾಡಿದ್ದ ಬಗದ ರೀತಿ, ಹೊಟ್ಟೆಯನ್ನು ಬಗದು ಕರಳನ್ನ ಹೊರಕ್ಕೆ ತೆಗೆದು ಹಾರ ಹಾಕೊಂಡಿದ್ದನ್ನು ನೋಡಿದ ಲಕ್ಷ್ಮಿಯು ಕೂಡ ಭಯಪಟ್ಟಿದ್ದಾಳೆ, ಹೋಗುವುದಕ್ಕೆ ಸಿದ್ಧಳಿಲ್ಲ. ಆಗ ಬ್ರಹ್ಮ ಬಹಳ ಚಿಂತೆಗೀಡಾದ, ನಾವು ಯಾರು ಸಿದ್ಧರಿಲ್ಲ, ಲಕ್ಷ್ಮಿಯೂ ಸಿದ್ಧಳಿಲ್ಲ, ಇನ್ನೀಗೇನು ಮಾಡೋದು ಅಂತ ಆ ಕಡೆ ಈ ಕಡೆ ನೋಡ್ತಿದ್ರೆ ದೂರದಲ್ಲಿ ಐದು ವರ್ಷದ ಈ ಪ್ರಹ್ಲಾದ ಬಾಲಕ ಕೈ ಮುಗಿದು ಮುಗುಳ್ನಗ್ತಾ ನಿಂತಿದ್ದಾನೆ. ಲಕ್ಷ್ಮೀ ನರಸಿಂಹನನ್ನು ನೋಡ್ತಾನೆ. ಉಳಿದವರೆಲ್ಲ ನೋಡೋದಕ್ಕಾಗದೆ ತಲೆ ತಿರುಗಿಸಿದ್ದಾರೆ, ಕುತ್ತಿಗೆ ತಿರುಗಿಸಿದ್ದಾರೆ, ಲಕ್ಷ್ಮಿಯು ಸೇರಿದಂತೆ. ಆದರೆ ಪ್ರಹ್ಲಾದ ಮಾತ್ರ, ಅದು ಚಿಕ್ಕ ಐದು ವರ್ಷದ ಬಾಳ ಬಾಲಕ, ಆ ನರಸಿಂಹನ ಒಂದು ಕಡೆಗೆ ನೋಡ್ತಾ ನಗ್ತಾ ನಮಸ್ಕಾರ ಮಾಡಿ ನಿಂತಿದ್ದಾನೆ. ಆಗ ಬ್ರಹ್ಮ ಯೋಚನೆ ಮಾಡಿದ, ಇಲ್ಲ ಈಗ ಪ್ರಹ್ಲಾದನ ಕಳಿಸುವುದೇ ಸರಿ, ಪರಮಾತ್ಮನ ಸಿಟ್ಟನ್ನು ಕಡಿಮೆ ಮಾಡೋದಕ್ಕೆ ಅಂತ ಯೋಚನೆ ಮಾಡಿ, ಅಪ್ಪ ಮೂರು ಲೋಕವನ್ನು ರಕ್ಷಣೆ ಮಾಡಬೇಕಾಗಿದೆ, ಆ ಕಾರ್ಯಕ್ಕಾಗಿ ಹೋಗು, ಪರಮಾತ್ಮನ ಶಾಂತವನ್ನಾಗಿ ಮಾಡು ಅಂತ ಕೇಳಿಕೊಂಡ ಬ್ರಹ್ಮ. ಆಗ ಪ್ರಹ್ಲಾದ ನರಸಿಂಹನ ಹತ್ರಕ್ಕೆ ಬರ್ತಾನೆ. ನರಸಿಂಹನ ಹತ್ರಕ್ಕೆ ಬಂದು ಅವ ವಿಶೇಷವಾಗಿ ಪರಮಾತ್ಮನನ್ನ
पुरुषोत्तमयोगः। श्रीभगवानुवाच रव्ययम् छन्दांसि यस्य पर्णानि यस्य शाखाः गुणमानुबन्धीनि मनुष्यलोके न च सम्प्रतिष्ठा। अश्वत्थमेनं सुविरूढमूलम् ततः परं तत्परिमार्गितव्यम् यस्मिन् गता न निवर्तन्ति भूयः प्रपद्ये। यतः प्रवृत्तिः प्रसृता पदमव्ययं तत्। दिवाशया श्रोत्रं चक्षुस्पर्शनं च रसनं घ्राणमेव च।